ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಾಯಿ ತೆರ್ಕೊಂಡು ಮಲ್ಕೊಂಡ್ಬಿಡ್ತೀರಾ ಅಂತ ಹೇಳಿದ್ರು. ಅವಾಗ ಗಂಡ ಈ ತರ ಹೇಳ್ತೀಯಾ ನನ್ನ ಬಗ್ಗೆ ಅಂತ ಕೇಳಿದಾಗ, ಕರಡಿ ತರ ಅದ್ಯಾಕ್ರಿ ಹಂಗೆ ಪರ್ಚ್ಕೋತೀರಾ, ನಾನು ಇರೋ ಸತ್ಯನೇ ಹೇಳಿರೋದು, ನಿಮ್ ಜೀವನ ಇವತ್ತು.
ಏನನ್ನ ಹುಡುಕ್ತಾ ಇದ್ದೀವಿ? ಜೀವನದಲ್ಲಿ ಶಾಂತಿ ಬೇಕು, ಪ್ರೀತಿ ಬೇಕು, ಖುಷಿ ಬೇಕು ಅಂತ ಪ್ರಪಂಚದಲ್ಲಿ ಯಾವುದನ್ನ ದುಡ್ಡು ಕೊಟ್ರೆ ಸಿಗೋದಿಲ್ವೋ ಅದನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಪ್ರಪಂಚದಲ್ಲಿ ಹೋರಾಟ, ಕೂಗಾಟ, ಕಿರ್ಚಾಟ, ಪರದಾಟ ಎಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಎಲ್ಲರದು ಕೂಡ ಬ್ಯಾಟ್ರಿ ಇವತ್ತು ಟೋಟಲ್ ಡಿಸ್ಚಾರ್ಜ್ ಆಗಿದೆ. ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕು, ಸ್ನೇಹ ಬೇಕು, ಗೌರವ ಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಗೆ ಶಾಂತಿ ಬೇಕು, ಆತ್ಮೀಯತೆ ಬೇಕು ಅಂತ ಎಲ್ಲವೂ ಕೂಡ ಆಧ್ಯಾತ್ಮಿಕ ಶಕ್ತಿಯ ಮೂಲಕ, ಆಧ್ಯಾತ್ಮಿಕ ಸಶಕ್ತೀಕರಣವನ್ನ ಮಾಡುವುದರ ಮೂಲಕ ಅಂತರಂಗದ ಪ್ರತಿಯೊಬ್ಬರಲ್ಲಿಯೂ ಕೂಡ ಯಾವ ಒಂದು ಕೊರತೆ ಇದೆ, ಆ ಕೊರತೆಯನ್ನ ನೀಗಿಸುವಂತಹ ಒಂದು ಕಾರ್ಯವನ್ನ ನಮ್ಮ ಜೀವನದಲ್ಲಿ ನಾವು ಮೌಲ್ಯಾಧಾರಿತವಾಗಿರುವಂತಹ ಕುಟುಂಬಗಳನ್ನ ಹೇಗೆ ನಡೆಸಬೇಕು, ನಮ್ಮ ಜೀವನದಲ್ಲಿ ನಾವು ಮೌಲ್ಯಗಳನ್ನು ಹೇಗೆ ತಂದ್ಕೊಳ್ಬೇಕು.
ಇದೇನ್ ಬರಲ್ಲ ಮಾಮಿ.
ಮೌಲ್ಯಗಳು ಅನ್ನುವಂತೆ ಹೊರಗಿನ ಪ್ರಪಂಚದಲ್ಲಿ ಸಿಗುವಂಥದ್ದಲ್ಲ, ದುಡ್ಡು ಕೊಟ್ರೆ ಯಾವುದೋ ಅಂಗಡಿಗಳಲ್ಲಿ ಸಿಗುವಂತಹ ವಸ್ತುಗಳಲ್ಲ. ನಮ್ಮ ಜೀವನದಲ್ಲಿ ಮೂಲಕ, ಪರಿವಾರದ ಮೂಲಕ ನಮ್ಮ ಜೀವನದಲ್ಲಿ ಅದನ್ನ ರೂಢಿಸ್ಕೊಳ್ತಕ್ಕಂಥದ್ದೇ ಹೊರತು ಹೊರಗಿನ ಪ್ರಪಂಚದಲ್ಲಿ ಸಿಗುವಂಥದ್ದಲ್ಲ. ಅಂತಹ ವಿಷಯನೇ ಏನಪ್ಪಾ ಅಂದ್ರೆ ಕುಟುಂಬದಲ್ಲಿ ಮೌಲ್ಯಗಳು. ಮೌಲ್ಯಗಳನ್ನ ನಾವು ಕುಟುಂಬದಲ್ಲಿ ಅಭ್ಯಾಸ ಮಾಡುವಂಥದ್ದು, ಕುಟುಂಬದಲ್ಲಿ ಕಲಿಯುವಂಥದ್ದು. ಆದ್ರೆ ಕುಟುಂಬದಲ್ಲಿಯೇ ಮೌಲ್ಯಗಳಿಲ್ಲ ಅಂತಂದ್ರೆ ವ್ಯಕ್ತಿ ಮೌಲ್ಯಗಳನ್ನ ಎಲ್ಲಿ ಕಲಿಯೋದಕ್ಕೆ ಸಾಧ್ಯ? ವಾಸ್ತವಿಕವಾಗಿ ಕುಟುಂಬ ಅಥವಾ ಫ್ಯಾಮಿಲಿ ಅಂತ ಏನ್ ಹೇಳ್ತೀವಿ, father and mother I love you ಅಂತ ಫ್ಯಾಮಿಲಿ ಅನ್ನುವಂಥದ್ದು ಕುಟುಂಬ ಮತ್ತು ಸಂಸ್ಕೃತದಿಂದ ಬಂದುವಂತ ಈ ಶಬ್ದ. ನಾವು ಕುಟುಂಬ ಅಂತ ನೋಡೋದಾದ್ರೆ, ಫ್ಯಾಮಿಲಿ ಅಂತ ನೋಡೋದಾದ್ರೆ ಪತಿ, ಪತ್ನಿ, ಮಕ್ಕಳು, ಒಂದು ರಕ್ತ ಸಂಬಂಧದಿಂದ ಕೂಡಿರುವಂತಹ ಒಂದು ಸಮೂಹಗಳ ಸೊ ಕುಟುಂಬದಲ್ಲಿ ನಾವು ನೋಡೋದಾದ್ರೆ ವಿಭಕ್ತ ಕುಟುಂಬ ಮತ್ತು ಅವಿಭಕ್ತ ಕುಟುಂಬ ಅಂತ ನಾವೇನ್ ಹೇಳ್ತೀವಿ. ಸೊ ಇವತ್ತು ಆದ್ಮೇಲೆ ನಾವು ನೀವೆಲ್ಲರೂ ಕೂಡ ನೋಡುವ ಹಾಗೆ, ಇವತ್ತು ನಾವು ನೀವೆಲ್ಲರೂ ಸಹ ನೋಡೋ ಹಾಗೆ, ಇವತ್ತು ಯಾರ ಪರಿವಾರದಲ್ಲಿಯೂ ಕೂಡ, ಯಾರ ಫ್ಯಾಮಿಲಿನಲ್ಲಿಯೂ ಕೂಡ, ನಮ್ಮ ಫ್ಯಾಮಿಲಿನಲ್ಲಿ, ನಮ್ಮ ಮನೆಯಲ್ಲಿ ನಲ್ವತ್ತು ಜನ ಇದ್ದೀವಿ, ಐವತ್ತು ಯಾರ ಮನೆಯಲ್ಲಾದ್ರೂ ಇದ್ದಾರಾ? ಖಂಡಿತ ಇಲ್ಲ. ಸೊ ಇವತ್ತು ಫ್ಯಾಮಿಲಿ ಅಂದ್ರೆ ಏನರ್ಥ ಅಂದ್ರೆ, ಮೊದಲು ಹೇಳ್ತಾ ಇದ್ರು ಪತಿ ಪತ್ನಿ, ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ, ನಾವಿಬ್ಬರು ನಮಗಿಬ್ಬರು ಅಂತ.
ಇಬ್ಬರು ನಮಗೊಬ್ಬರು ಅಂತಾಗಿದೆ. ಇನ್ನೂ ಹೇಗಾಗಿದೆ ಅಂದ್ರೆ, ನಾವಿಬ್ರು ನಮಗ್ ಮಕ್ಕಳೇ ಬೇಡಪ್ಪ, ಯಾವುದೋ ಒಂದು ಮಗುನ ದತ್ತು ತಗೊಳ್ತೀವಿ ಅನ್ನೋ ಮೈಂಡ್ ಸೆಟ್ಟು. ಇನ್ ಕೆಲವರು ಬೇಡಪ್ಪ, ನಾವು ಯಾವ್ದಾದ್ರು ಪೆಟ್ಸ್ ಅನ್ನ ಇಟ್ಕೊಂಡು ಅದರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ಫ್ಯಾಮಿಲಿ ಅನ್ನುವಂಥ ಮೈಂಡ್ ಸೆಟ್ ಇದೆ ಇಂದಿನ ಒಂದು ಸೆಟ್ಟು. ಸೊ ಹಾಗಾಗಿ ಆ, ಇವತ್ತು ಕುಟುಂಬದ ಮೌಲ್ಯಗಳು ಏನು ಅಂತ ಹೇಳಿದ್ರೆ, ಕುಟುಂಬ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಏನಿದೆ, ಕುಟುಂಬ ಅನ್ನುವಂತಹ ಒಂದು ಪರಿಕಲ್ಪನೆ ಏನಿದೆ, ಅದು ಇವತ್ತು
ಧಾರ್ಮಿಕ ಕ್ಷೇತ್ರ, ಧರ್ಮ, ನೈತಿಕತೆ, ಸತ್ವ, ತತ್ವ, ಶಾಸ್ತ್ರಗಳು ಕಲಿಸದೆ ಹೋದ್ರೂ ಕೂಡ ಈ ಕೊರೋನಾ ಅನ್ನುವಂಥದ್ದು ಜಗತ್ತಿಗೆ ಪಾಠವನ್ನ ಕಲಿಸ್ತು ಅಂತ ಆತ್ಮೀಯರೇ ನಾವೆಲ್ಲರೂ ಅನೇಕರು ಅನ್ಕೊಂಡಿದ್ವಿ. ಆದಾಗ್ಯೂ ಇವತ್ತು ಜಗತ್ತಿನಲ್ಲಿ ಹೆಚ್ಚು ಕಡಿಮೆ ಸುಮಾರು ಫಾರ್ಟಿ ಪರ್ಸೆಂಟ್ ಏನಿದೆ ಫ್ಯಾಮಿಲಿ ಡಿವೋರ್ಸಸ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಉಂಟು. ಸುಮಾರು ತರ್ಟಿ ಪರ್ಸೆಂಟ್ ಇವತ್ತು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಉಂಟು. ಇವತ್ತು ಫ್ಯಾಮಿಲಿ ಡಿವೋರ್ಸಸ್ಗಳು, ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ ಮೌಲ್ಯದ ಕೊರತೆ. ಯಾವಾಗ ಒಂದು ಸಮಾಜದಲ್ಲಿ, ಒಂದು ಮನೆಯಲ್ಲಿ, ಎಸ್ಪೆಷಲಿ ಒಂದು ಮನೆಯಲ್ಲಿ, ಮನೆ ಅಂದ್ರೆ ಅರ್ಥ, ಮನೆಯ ಮೌಲ್ಯಗಳು ಅಂದ್ರೆ ಅರ್ಥ ಪರಸ್ಪರ ಕೇರಿಂಗ್ ಅಂತ ಹೇಳ್ತೀವಿ, ಪ್ರೀತಿ ಮಾಡುವಂಥದ್ದು, ನಂಬಿಕೆ, ಜವಾಬ್ದಾರಿ, ಕ್ಷಮೆ, ಶಿಸ್ತು, ಸಹಾನುಭೂತಿ, ತಾಳ್ಮೆ, ಹೊಂದಾಣಿಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ಆಂತರಿಕವಾಗಿರುವಂತಹ ಆತ್ಮೀಯತೆ ಮತ್ತು ಪ್ರೀತಿ ಮತ್ತು ಕೃತಜ್ಞತೆ, ಇದೆಲ್ಲವೂ ಸಹ ಆತ್ಮೀಯರೇ ಕೌಟುಂಬಿಕ ಮೌಲ್ಯಗಳು. ಇವತ್ತು ನಾವು ನೋಡೋದೇ ಆದ್ರೆ ಈ ಪ್ರೀತಿ ಮತ್ತು ಗೌರವಗಳು ಎಲ್ಲಿ ಹೋಯ್ತು? ಯಾರು ದೊಡ್ಡೋರಿದ್ದಾರೆ ಅವರನ್ನ ನಾವು ಫ್ಯಾಮಿಲಿನಲ್ಲಿ ಗೌರವಿಸ್ಬೇಕು, ಯಾರು ಚಿಕ್ಕವರಿದ್ದಾರೆ ಅವರನ್ನ ನಾವು ಪ್ರೀತಿಸ್ಬೇಕು, ಯಾರು ಸಮಾನರಾಗಿದ್ದಾರೆ ಅವರನ್ನ ನಾವು ಸತ್ಕರಿಸ್ಬೇಕು. ಆದ್ರೆ ಇವತ್ತು ನಾವು ನೀವೆಲ್ಲರೂ ಕೂಡ ಆತ್ಮೀಯರೇ ನೋಡೋ ಹಾಗೆ ಸಮಾಜದಲ್ಲಿ ಇವತ್ತು ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಅಬಲಾಶ್ರಮಗಳು ಜಾಸ್ತಿ ಆಗ್ತಾ ಇದೆ. ನಾವಿದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಆತ್ಮೀಯರೇ. ಇದು ಆ, ಈಗ ತಾನೇ ನಮ್ಮ ಏರಿಯಾದಲ್ಲಿ ಒಂದು ಹೊಸದಾಗಿರುವಂತ ಬಹಳ ಸುಂದರವಾಗಿರ್ತಕ್ಕಂಥ ಹೈಟೆಕ್ ಆಶ್ರಮ, ವೃದ್ಧಾಶ್ರಮ ಓಪನ್ ಆಯ್ತು ಅಂತ ನಾವು ಹೇಳ್ತೀವಿ. ಇದು ಆತ್ಮೀಯರೇ ವಾಸ್ತವಿಕವಾಗಿ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳುವಂತ ವಿಚಾರ ಅಲ್ಲ ಇದು. ನಮ್ಮ ಸಮಾಜದಲ್ಲಿ ಪೊಲೀಸ್ ಸ್ಟೇಷನ್ಗಳು ಎಷ್ಟು ಜಾಸ್ತಿ ಆಗತ್ತೆ, ಜೈಲ್ಗಳು ಎಷ್ಟು ಜಾಸ್ತಿ ಆಗತ್ತೆ, ಆಸ್ಪತ್ರೆಗಳು ಎಷ್ಟು ಜಾಸ್ತಿ ಆಗತ್ತೆ, ವೃದ್ಧಾಶ್ರಮಗಳು ಎಷ್ಟು ಜಾಸ್ತಿ ಆಗತ್ತೆ, ಇದು ಏನನ್ನ ಸೂಚಿಸುತ್ತೆ ಅಂದ್ರೆ ಆರೋಗ್ಯಕರವಾಗಿರುವಂತಹ ಸಮಾಜದ ಲಕ್ಷಣಗಳು ಅಲ್ಲ, ಬದಲಾಗಿ ಮೌಲ್ಯಗಳು ಸಮಾಜದಲ್ಲಿ, ಕುಟುಂಬದಲ್ಲಿ, ಮನೆಗಳಲ್ಲಿ, ಮನಗಳಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಹೌದಾ? ಒಪ್ಕೊಳ್ತೀರಾ ಎಲ್ರು?
ಹೌದಾ? ಯಾರು ಹಾನು ಅಂತ ಇಲ್ಲ, ನಾನು ಅಂತ ಇಲ್ಲ, ಎಲ್ರು ಇಲ್ಲೇ ಇದೀರಲ್ವಾ?
ಸರಿ, ನಾನ್ ಅನ್ಕೊಂಡೆ ಕೇಳೋರು ಅವ್ರು ತಾನೆ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಹಾಡ್ತೀನಿ ಅನ್ಬಿಟ್ಟು ಯಾವ್ದೋ ಒಂದು ಹಾಡು ಹೇಳ್ದೆ. ಬಹಳ ಜೋರು ಚಪ್ಪಾಳೆ. ಒಂದ್ಸರಿ ಚಪ್ಪಾಳೆ ಹೊಡೀರಿ. ಸ್ಟೇಷನ್ ಮಾಡ್ತಾ ಇದ್ರೆ ಎತ್ತರ ಆಗ್ಲಿ ಅಂತ. ಇದೇ ರೀತಿ ಜೋರು ಚಪ್ಪಾಳೆ ಹೊಡೆದು, ಸರ್ ಒನ್ಸ್ ಮೋರ್ ಪ್ಲೀನ ಅರಿವು ಇರಬೇಕು. If you know that is not important, you should know that you know. ಹೌದಾ ಅಲ್ವಾ? ನನ್ನ ಹತ್ರ ಏನಿದೆ ಅಂತ ಗೊತ್ತಿದ್ರೆ ಮಾತ್ರ ನಾವು ಅದನ್ನ ಉಪಯೋಗಿಸ್ಕೊಳಕ್ ಆಗೋದು. ಹಾಗಾಗಿ ನಾನು ಆತ್ಮ ಅನ್ನೋದನ್ನ ತಿಳ್ಕೊಂಡಿದ್ರೆ ಮಾತ್ರ ನನ್ನ ಆತ್ಮದ ಶಕ್ತಿಯನ್ನ ನಾವು ಬಳಸ್ಕೊಳಕ್ ಆಗೋದು. ನಾವು ಶರೀರ ಅನ್ಕೊಂಡೇ ಓಡಾಡ್ತಾ ಇರೋದ್ರಿಂದ ಬರೀ ಶರೀರವನ್ನ ಬಳಸ್ಕೋತಾ ಇದೀವಿ. ಸರಿ, ಇನ್ನೊಂದ್ಸರಿ ಹೇಳ್ದೆ ಕೇಳಿ ಅನ್ಬಿಟ್ಟು ತಿರ್ಗಾ ಜೋರು ಚಪ್ಪಾಳೆ ಹೊಡೆದು sir once more once more ಅಂತ ಐದು ಬಾರಿ ಆಡ್ಸಿದ್ರು. ಐದು ಸಾರಿ. ನಾನು ಐದು ಬಾರಿ ಆಡ್ದೆ. ಆಮೇಲೆ ನಾನು ಆಶ್ಚರ್ಯವಾಗಿ ಕೇಳ್ದೆ, ನನಗೆ ಹೆಮ್ಮೆ ನನ್ನ ಬಗ್ಗೆ, ನಾಳೆಯಿಂದ ನಾನು ಮಾತಾಡೋದೇ ಬಿಟ್ಬಿಡೋಣ, ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಟೀಮ್ ಗೀಮ್ ಕಟ್ಕೊಂಡು ಹಾಡ್ಕೊಂಡು ಕಾಲ ಕಳೆದ್ಬಿಡೋಣ ಅಂತ. ಯಾಕಂದ್ರೆ ಮಾತಾಡ್ಬೇಕಾದ್ರೆ ಯದ್ವಾ ತದ್ವಾ ಅಧ್ಯಯನ ಮಾಡಬೇಕು. ಹಾಡು ಹೇಳೋದು ಅಂದ್ರೆ ರೆಡಿಮೇಡ್ ಸಿಗತ್ತೆ, ಒಂದ್ ಐದ್ ಸರಿ ಕೇಳಿದ್ರೆ ಬರತ್ತಲ್ಲ. ನಾನು ಚೆನ್ನಾಗಿ ಹಾಡ್ತೀನಿ, ಇನ್ಮೇಲೆ ನಾನು ಹಾಡುಗಾರ ಮಾತುಗಾರನಲ್ಲ ಅಂತ ಅನ್ಕೊಂಡು ಕೇಳ್ದೆ. ಯಾಕೆ ಅಷ್ಟೊಂದ್ ಚೆನ್ನಾಗಿ ಹೇಳ್ತೀನ, ಐದ್ ಸರಿ ಹೇಳ್ಸಿದ್ರಲ್ಲ ಅಂದೆ. ಇಲ್ಲ ಸಾರ್, ಅಷ್ಟೊಂದ್ ಚೆನ್ನಾಗಿ ಹೇಳಿದ್ರಿ ಅಂತ ಐದ್ ಸರಿ ಹೇಳಿ ಹೇಳಿಸ್ಲಿಲ್ಲ, ನೀವು ಚೆನ್ನಾಗಿ ಹೇಳೋ ತನಕ ಒನ್ಸ್ ಮೋರ್ ಅಂದ್ರು. ಏನೋ ನೀವು ಚೆನ್ನಾಗಿ ಹಾಡು ಹೇಳೋ ತನಕ ಒನ್ಸ್ ಮೋರ್ ಅಂದ್ರು. ಅದಕ್ಕೆ ನನ್ಗೀಗ ಡೌಟ್ ಆಗಿದೆ, ಹೋದ್ ವರ್ಷ ಕರೆಸಿದಾಗ ಮೋಸ್ಟ್ಲಿ ನಾ ಚೆನ್ನಾಗಿ ಮಾತಾಡಿಲ್ವೇನೋ, ಇರೋ ಅಲ್ಲಿ ಸರಿಯಾಗಿ ಮಾತಾಡಿಲ್ಲ ಇವರು, ಮತ್ತೊಮ್ಮೆ ಸರಿಯಾಗಿ ಮಾತಾಡ್ಲಿ, ಸರಿಯಾಗಿ ಮಾತಾಡೋ ತನಕ ಇವ್ರನ್ನ ಬಿಡೋದ್ ಬೇಡ ಅಂತ ಏನಾರು ಕರೆದಿದಾರಾ ಅಂತ ಡೌಟು. ನನ್ಗೂ ಈ ಡೌಟ್ ಇರೋದ್ರಿಂದ ಇವತ್ತು ಸರಿಯಾಗಿ ಮಾತಾಡಲ್ಲ, ಅವಾಗೇನು ತಿರ್ಗಾ ಮುಂದಿನ ಸರಿನೂ ಬರೋಕ್ಕೆ ಅವಕಾಶ, ಹೌದಾ ಅಲ್ವಾ? ಅದಕ್ಕೆ ಅವಕಾಶದ ಸದ್ಬಳಕೆಯೇ ಅದೃಷ್ಟ ಅಂತ ಕರೆಯುವಂಥದ್ದು. ಇವತ್ತಿ ಇವತ್ತಿನ ನನ್ನ ವಿಚಾರ ಮನಸ್ಸಿನ ಶಕ್ತಿಯ ರಹಸ್ಯ ಅಂತ. ಮನಸ್ಸಿನ ಶಕ್ತಿಯ ರಹಸ್ಯ. ನೋಡಿ, ನಾನು ಅಲ್ಲೆಲ್ಲ ಓಡಾಡ್ತಾ ಇರ್ಬೇಕಾದ್ರೆ, ಇಲ್ಲಿ ಮೇಡಮ್ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಕಿವಿ ಈ ಕಡೆನೇ ಇತ್ತು. ಮನುಷ್ಯನ ಕಿವಿ ಇಪ್ಪತ್ನಾಲ್ಕು ಗಂಟೆ ತೆರೆದಿರ್ಬೇಕಂತೆ. ಅನೋಭದ್ರಾಯ ಕೃತವೋ ಎಂತು ವಿಶ್ವತಃ ಅಂತ. ಅಂದ್ರೆ ಉತ್ತಮವಾದ ಜ್ಞಾನ ಪ್ರಪಂಚದ ಮೂಲೆ ಮೂಲೆಯಿಂದ ನಮ್ಮ ಕಿವಿಗೆ ಬೀಳ್ಬೇಕು. ಹಾಗಾಗಿ ಓಡಾಡ್ತಾ ಇದ್ರು ಅವ್ರ ಮಾತನ್ನ ಕೇಳಿಸ್ಕೋತಾ ಇದೆ. ಬಹಳಷ್ಟು ಕಗ್ಗಗಳನ್ನ ಹೇಳಿದ್ರು. ಫ್ಯಾಮಿಲಿ ಅಂದ್ರೆ father and mother I love you ಅಂತ ಹೇಳಿದ್ರು. ಜೀವನ ಮೌಲ್ಯಗಳು ಯಾವ ರೀತಿ ಕುಸಿತಾ ಇದೆ ಅಂತ ಹೇಳಿದ್ರು. ಇಲ್ಲಿ ಕೂತಿರೋರು ಕೇಳಿಸ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ, ನಾನಂತೂ ಕೇಳಿಸ್ಕೋತಾ ಇದ್ದೆ. ಅವರು ಜೀವನದ ಮೌಲ್ಯದ ಬಗ್ಗೆ ಮಾತಾಡ್ತಾ ಇದ್ರು. ಅಂದ್ರೆ ನಮ್ಮ ಜೀವನದಲ್ಲಿ ಮೌಲ್ಯ.